ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ್ರಿ. ನಮ್ಮ ಅಕ್ಕ ಬಂದ್ಲಡ್ರಿ. ಇವತ್ತು ನಾವು ಸ್ಕೂಲಿಗೆ ಹೊಂಟೀವಿ ನೋಡ್ರಿ. ಇವತ್ತು ಮಂಗಳವಾರ. ಬರ್ರಿ, ಇವತ್ತಿನ ರೊಟೀನ್ ಹೇಗಿರುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ ರೀ.
ನಾವು ಸ್ಕೂಲಿಗೆ ಹೊಂಟಿವಿ ನೋಡ್ರಿ ಇವತ್ತು. ಎಲ್ಲ ರೆಡಿ ಆಗತ್ತೀವಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್.
ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡ್ರಿ, ಇವತ್ತು ಮಂಗಳವಾರ ಅಲ್ರಿ, ನಾನು ಈ ಥರ ಪೂಜೆ ಮಾಡಿ ನೋಡ್ರಿ. ಮನೆಯೆಲ್ಲ ಕ್ಲೀನ್ ಮಾಡಿ ನೋಡ್ರಿ. ಕಸ ಗುಡಿಸಿ ಎಲ್ಲ ಕ್ಲೀನ್ ಮಾಡೀರಿ. ಇಲ್ಲಿ ಗ್ಯಾಸ್ ನಮ್ಮ ಮಮ್ಮಿಯವರು ತಿಕ್ಕ್ಯಾರಿ. ಹಾಂ, ನೋಡ್ರಿ, ಎಷ್ಟು ಕ್ಲೀನಾಗಿ ಗ್ಯಾಸ್ ತಿಕ್ಕ್ಯಾರ ನೋಡ್ರಿ. ಈಗ ತಡಿ, ಇಲ್ಲಿ ಹಾಲು ತಂದಾನ್ರಿ ನಮ್ಮ ಅಪ್ಪಾಜಿಯವರು, ಚಹಾ ಮಾಡ್ಬೇಕಂತ್ರಿ. ಈಗ ಬರ್ರಿ ಹೊರಕೋಗಣ. ನೋಡ್ರಿ, ನಮ್ಮ ಮಮ್ಮಿಯವರು ಇಷ್ಟು ಸಾಮಾನು ತಿಕ್ಕ್ಯಾರ ನೋಡ್ರಿ ಕ್ಲೀನಾಗಿ. ಇಷ್ಟು ಸಾಮಾನು ಕುಡಿಯೋ ನೀರಿನ ತುಂಬ ನೋಡ್ರಿ ಇವು. ಇಷ್ಟು ಸಾಮಾನು ತಿಕ್ಕ್ಯಾರ ನೋಡ್ರಿ ನಮ್ಮ ಮಮ್ಮಿಯರು. ನಮ್ಮ ಅಕ್ಕ ಇಲ್ಲಿ ರೆಡಿ ಆಗಕ್ಕಂತಾಳ್ರಿ. ಇಲ್ಲಿ ಕಸ ಎಲ್ಲ ಗುಡಿಸಿ ಎಲ್ಲ ಮನಿನ ಕ್ಲೀನ್ ಮಾಡಿ ನೋಡ್ರಿ. ಮಂಗಳವಾರ ಅಲ್ರಿ ಇವತ್ತು. ಮತ್ತು ಬಾಗ್ಲಿಗಿನ ಪೂಜೆ ಮಾಡೀನಿ ರೀ. ಹಾಂ, ತರ್ಸೀನಿ ನೋಡ್ರಿ. ನಮ್ಮ ಸಿದ್ದು ಒಳಗದನ್ರಿ. ಸಿದ್ದು, ನೀನೇ ರೆಡಿ ಆಗೀನಿ ಈಗ ಸ್ಕೂಲಿಗೆ ಹೋಗಕ್ಕ? ಹ್ಞೂ ತಡಿ. ಈಗ ನಾನು, ನಮ್ಮ ಅಕ್ಕ, ನಮ್ಮ ಸಿದ್ದು ಮೂವರು ರೆಡಿ ಆಗಿ ನೋಡ್ರಿ ಸ್ಕೂಲಿಗೆ ಹೋಗಕ್ಕ. ಇನ್ನೂ ಟೈಮ್ ಆಗಿಲ್ರಿ. ಟೈಮ್ 7:57 ಆಗೈತ್ರಿ ಈಗಿನ. ಚಹಾ ಮಾಡಿ ಚಹಾ ಕುಡಿದು ನಮ್ಮ ಅಪ್ಪಾಜಿಯವ್ರು ಬಂದಮೇಲೆ ನಾವು ಹೋಕ್ಕಿವ್ರಿ. ಇತ್ತಂದೇನು ಸಾಲಿ ಇಲ್ಲೇ ಐತ್ರಿ, ನಡ್ಕೊಂತ ಹೋಗ್ಬಿಡ್ತಾನೆ ರೀ. ನೋಡ್ರಿ ಹೆಂಗೆ ಮಾಡ್ತಾನೆ ನೋಡ್ರಿ. ಹ್ಞೂ.
ನಮ್ಮ ಬೂಟ್ ಅಲ್ಲಿ ಅದ.
ಕರೆಕ್ಟ್ ನಾನು ಹೇಳಿದ್ದು.
ಚಪ್ಪಲಿ ಇಲ್ಲ, ಸಾಕ್ಸ್ ಇಲ್ಲ.
ಈಗ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡೀನಿ ರೀ ನಾನು, ನಮ್ಮ ಅಕ್ಕ.
ಬ್ಯಾಗ್ ಕೊಲಿ ಮುರಿದ್ಬಿಟ್ರು ಯಾರ.
ಹ್ಞೂ, ಚಹಾ ಕುಡಿದು, ನಮ್ಮ ಅಕ್ಕ ಚಹಾ ಮಾಡ್ತಾಳೆ, ಚಹಾ ಕುಡಿದು ಮತ್ತು ಚಹಾ ಕುಡಿದು ಹೋಗ್ಬೇಕ್ರಿ ಈಗ.
ನೋಡ್ದೆ.
ನೋಡ್ರಿ, ನಮ್ಮ ಮಮ್ಮಿಯರು ರೊಟ್ಟಿ ಮಾಡ್ಯಾರ. ಇಲ್ಲಿ ಅನ್ನಕ್ಕೆ ಇಟ್ಟಾರ, ಇಲ್ಲಿ ಬ್ಯಾಳೆ ಎಲ್ಲ ಕುಚ್ಚಂದಾರ. ಆಮ್ಯಾಗ ಮುಟ್ಗಿ ಮಾಡ್ಯಾರ ಇವತ್ತು. ಹ್ಞೂ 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 ಮುಟ್ಗಿ ಮಾಡ್ಯಾರ ರೀ. ನೋಡ್ರಿ, ಮುಟ್ಗಿ ಏನೋ ತಪ್ಪಲ ಹಾಕಿ ಮಾಡ್ಯಾರ ರೀ.
ತಪ್ಪಲ, ಕೊತ್ತಂಬರಿ.
ಮತ್ತು ಇದಕ್ಕೆ ಏನಂತಾರಲ್ಲ?
ಅಕ್ಕರ್ಕಿ. ಇವತ್ತ ನಮ್ಮ ಅಕ್ಕರ್ಕಿ ಸಿಕ್ಕೈತಿ ನೋಡ್ರಿ, ಮಾರಕ್ಕೆ ಬಂದಿತ್ತು, ತಗೊಂಡಿವಿ.
ಅಕ್ಕರ್ಕಿ ಪಲ್ಯ ನೋಡ್ರಿ.
ಸೂಪರ್.
ಸೂಪರ್ ಹೆಲ್ದಿ ಊಟ. ಯಾರಿಗೆಲ್ಲ ಇಷ್ಟ ನಮ್ಮ ಮನೆಗೆ ಬರ್ರಿ.
ಆಮೇಲೆ ಒಂದು ಚಟ್ನಿ ತೆಗಿಯತ್ತಲ್ಲ. ರೊಟ್ಟಿ ತೋರ್ಸು.
ನೋಡ್ರಿ, ಇಷ್ಟು ರೊಟ್ಟಿ ಮಾಡ್ಯಾರ.
ದೊಡ್ಡ ಹೋಗ್ಯಾವಲ್ರಿ.
ಹ್ಞೂ, ಮತ್ತೆ ನಾನು ಆತು ಅನ್ಬೇಕು. ಇಷ್ಟು ದೊಡ್ಡ ರೊಟ್ಟಿ ಮಾಡ್ಯಾರ ನೋಡ್ರಿ.
ನಮ್ಮ ಯಜಮಾನ್ರಿಗೆ ರೊಟ್ಟಿ ಇರ್ಲಿಕ್ಕೆ ನಡೆಯಂಗಿಲ್ಲ, ಹಂಗೆ ನಮಗೂ ರೊಟ್ಟಿ ಬೇಕ್ರಿ. ಈಗ ಪಥ್ಯದಾಗ ಅದೀವಿ.
ಅದಕ್ಕೆ ಹಾಂ, ರೊಟ್ಟಿ ಮಾಡ್ಯಾರ ಇವತ್ತು. ಮುಟ್ಟಿಗೆ ಅಂಕ್ರ ಸಖತ್ತಾಗಿ ಆಗೈತಿ. ಬರ್ರಿ ನಮ್ಮ ಮನೆಗೆ ಎಲ್ಲರೂ ಮುಟ್ಟಿಗೆ ತಿನ್ನಾಕ. ಅಡ್ಗೆ ಮಾಡ್ತೇನೆ ಒಮ್ಮೆ ಈಗ. ಅನ್ನ ಒಂದು ಆಗತ್ತೈತ್ರಿ, ಅನ್ನ ಕೆಟ್ರ ಅಲ್ಲಿ ಸಾಂಬಾರಿಗೆ ಪಲ್ಯಕ್ಕ ಬ್ಯಾಳೆ ಕುಚ್ಚಂದಾರ್ರಿ. ರೊಟ್ಟಿ ಅಂಕ್ರ ಆತು.
ಅದು ಎಷ್ಟು ಮುಚ್ಚಕ್ಕೆ ಬರೋಲ್ದ ನಾವು.
ಮಮ್ಮಿ, ಅಡ್ಗೆ ಮಾಡಕತ್ತ್ಯಾ ಈಗ?
ಸಾಂಬಾರು ಮಾಡಿದೆ. ಈಗ ಬ್ಯಾಳೆ ಮಾಡಕತ್ತೀನಿ ನೋಡು. ಹೆಸರು ಬ್ಯಾಳೆ, ತೊಗರಿ ಬ್ಯಾಳೆ ಕುದಿಸಿ ಉದ್ದು ಬ್ಯಾಳೆ ಪಲ್ಯ ಮಾಡಕತ್ತೀನಿ. ಉಳ್ಳಾಗಡ್ಡಿ ತಪ್ಪಲ ಹಾಕಿ ಮಸ್ತ್ ರೊಟ್ಟಿ. ಸಾಕು ಬಿಡು, ಇಲ್ಲಿ ಇಡಿ.
ನೋಡ್ರಿ ನಮ್ಮ ಮಮ್ಮಿ ಹೆಂಗ್ ಆಗ್ಯಾರ.
ಏನಾಗಿಲ್ಲ.
ಮುಖ ನೋಡ್ರಿ, ಕೈಕಾಲು ನೋಡ್ರಿ.
ನನಗೆ ತಡೆ ಒಂದು ಬಂದ್ ಮಾಡಿ.
ಉಪ್ಪಕ್ಕಿದ್ಯಾ?
ಬೇಳೆ ಹಾಕಿನಿ, ಉಪ್ಪು ಹಾಕಿನಿ. ಅದು ಸಾರು ಉಪ್ಪು ಬರ್ತೈತಿ. ಹೆಂಗಿಟ್ಟೈತಿ ನೋಡಿ.
ಇದಕ್ಕೇನ ಅಂತಾರಲ್ಲ ಮಮ್ಮಿ?
ಯಾಕೆ?
ಈ ತಪ್ಲಕ್ಕ?
ಉಳ್ಳಾಗಡ್ಡಿ ತಪ್ಪಲ.
ಉಳ್ಳಾಗಡ್ಡಿ.
ಅಂತ ಉಳಿಸ್ಲೇನ ರೊಟ್ಟಿ ಐತಿ ಮತ್ತೆ.
ಹಾಂ ಹಾಂ ಹಾಂ.
ಇಲ್ಲ.
ಹಾಂ.
ಕೊತ್ತಂಬರಿ ಹಾಕಿದ್ದಿಲ್ಲ ಇದಕ್ಕೆ. ಸಾಂಬಾರು ಕುದಿಯಕತ್ತೈತಿ ನೋಡ್ರಿ. ತೆಗ್ದಿಲ್ಲ.
ಹ್ಞೂ, ಇಲ್ಲ, ಇದು ರೊಟ್ಟಿ ತಿನ್ನಕ್ಕೆ ಬರ್ತೈತಿ.
ಇದಕ್ಕಿನ್ನ ಅರ್ಶಿನ ಪುಡಿ ಅದನ್ನೇನು ಹಾಕಿಲ್ಲ.
ಆ ಚಮಚ ಕುಡಿತ ತಿರುತ್ ನೀರು.
ಇದನ್ನ.
ಚಲ ಚಲತ್ ಅನ್ಸುತ್ತೆ, ಆದ್ರೆ ಚಲೋ ಅಲ್ಲ.
ಇಲ್ಲ, ಕುದಿಯಕತ್ತೈತಲ್ಲ. ಹಾಂ, ನೋಡ್ರಿ ಸಾಂಬಾರು.
ಇಷ್ಟಿಷ್ಟ ಮಾಡ್ಯಾರ ನೋಡ್ರಿ ನಮ್ಮ ಮಮ್ಮಿ ಅಡ್ಗೆ.
ಇವತ್ತು ನೋಡಣ್ರಿ, ಇವತ್ತು ಹೆಂಗೆ ಊಟ ಮಾಡ್ತಾರಂತ.
ಕಣ್ಣೊಳಗೆ ಹೋಗಿ ಚಂದ.
ಇಲ್ಲ, ಅದು ಬಂದ್ ಮಾಡಿಬಿಡಿ ಅವ.
ಹ್ಞೂ, ರೊಟ್ಟಿ ಎಲ್ಲ ಆಗೈತ್ರಿ ಮಾಡೋದು.
ಹ್ಞೂ. ಖಾರ ಉಪ್ಪು.
ಪಲ್ಯ ಮಾಡಿದ್ರೆ ಆತಲ್ಲ ಮಮ್ಮಿ?
ಹ್ಞೂ, ಖಾರ ಉಪ್ಪು.
ಹ್ಞೂ, ಹಾಕ್ ಹಾಕ್.
ಮಸಾಲೆ.
ಬಿಸಿ ಖಾರ ತಿನ್ನಂಗಿಲ್ಲಲ್ರಿ ನಮ್ಮ ಮಮ್ಮಿ, ಅದಕ್ಕೆ.
ಇಲ್ಲ ಇಲ್ಲ, ಅರ್ಶಿನ ಪುಡಿ, ಅರ್ಶಿನ ಪುಡಿ.
ಒಣ ಖಾರ ಹಾಕಿ ಮಾಡ್ತಾರೆ ನೋಡ್ರಿ. ಅಲ್ಲ ಮಮ್ಮಿ, ನಮ್ಮ ನಿನ್ನೆನ ಯಾವಾಗ ಅಡುಗೆ ಮಾಡಿದ್ನ್ಯಾ, ಚಲೋ ಆಗಿತ್ತ?
ಹ್ಞೂ, ನಿನ್ನೆ.
ಕಾಳ ಇದು ಸಾಂಬಾರು.
ಹ್ಞೂ, ನಿನ್ನೆನ ಯಾವಾಗ ಅಡುಗೆ ಮಾಡಿದ್ದೆಲ್ಲ, ನಿನ್ನೆನ ಯಾವಾಗ?
ನಿನ್ನೆನ ಯಾವಾಗ ಮಾಡಿದ್ನ್ಯಾ ನಾನು ಜಾಸ್ತಿ ನಿನ್ನೆನ.
ನಿನ್ನೆನ ಯಾವಾಗ? ಯಾವಾಗ?
ನಿನ್ನೆನ ಮೊನ್ನೆ ನಾಳೆಗೆ ಮಾಡಿದ್ನ್ಯಾನ.
ನಾಳೆಗೆ ಈ ಕಡೆ ಕೊಡು. ನಾಳೆಗೆ ಮಾಡಿದ್ಯಾ?
ನಾಳೆಲ್ಲ, ನಿನ್ನೆನ ಮೊನ್ನೆ.
ಹಾಂ.
ಪಲ್ಯ ರೆಡಿ.
ಏ, ನಿನ್ನೆಲ್ಲದ, ನಾಳೆಗೆ ಮಾಡಿದ್ದಿ.
ಹಾಂ, ನಾಳೆಗೆ ಮಾಡಿದ್ ನೋಡ್ರಿ ನಾನು ಅಡ್ಗೆ.
ಹ್ಞೂ.
ವೀಡಿಯೋ ಬಿಟ್ಟಿವ್ರಿ, ಚಲೋ ಐತೆ ಅಂದ್ರೆ ಹೇಳ್ರಿ ನನಗೆ.
ಹ್ಞೂ.
ನಾಳೆಗೆ ಮಾಡಿದ್ದೀರಿ ನಾವು ಅಡ್ಗೆನ, ನಾನೇ ಮಾಡಿದ್ದೀರಿ. ಅಲ್ಲ ಮಮ್ಮಿ, ಚಲೋ ಆಗಿತ್ತ?
ಹ್ಞೂ, ಮಸ್ತ್ ಐತಿ.
ನಮ್ಮ ಮಮ್ಮಿಯಾರು ಒದ್ರಿದ್ರಿ ಅಂದ್ರ ಮಂಚದ ಮ್ಯಾಗ ಕುಂತ್ಕಂದು ಅದನ್ನ ಹಾಕ್ ಇದನ್ನ ಹಾಕಂತ ಹೇಳಿದ್ರಿ ಅಂದ್ರ ನಾನು ಮಾಡಿದ್ನಿ ರೀ.
ಅದ್ರಿಂದ ಅಂತಾರ ಮಕ್ಕ.
ಮತ್ತು ನಿಂದು ಸಿಟ್ಟು ಬರ್ಸಿದ್ದಿಲ್ಲ ನಿನಗೆ?
ಹ್ಞೂ.
ಸಿಟ್ಟು ಬರ್ಸಿದ್ರಿ ನಾನು ನಮ್ಮ ಮಮ್ಮಿಗೆ. ಬರೇ ಸಾಮಾನ ಬೀಳ್ಸಿದ್ನೆ ರೀ.
ನೋಡ್ರಿ, ರೆಡಿ ಆಯ್ತಾ ಪಲ್ಯ?
ಪಲ್ಯ ಪಲ್ಯ ಸೂಪರ್ ಪಲ್ಯ ರೆಡಿಯಾಗಿದೆ.
ಗ್ಯಾಸ್ ಆಫ್ ಮಾಡಿ.
ರೊಟ್ಟಿ ರೆಡಿಯಾಗಿದೆ. ಮುಚ್ಚಿಟ್ಟಾರಿ ನಮ್ಮ ಮಮ್ಮಿಯರಿಲ್ಲೇ.
ರೈಸ್ ರೆಡಿ ಇದೆ. ಅಲ್ಲಿ ಅಕ್ರಕ್ಕಿ ಪಲ್ಯ ಐತೆ ನೋಡಿ, ತೋರ್ಸು.
ಈ ಕಡೆ ನೋಡ್ರಿ ಅಕ್ರಕ್ಕಿ ಪಲ್ಯ ಇದು. ನಮ್ಮ ಮಮ್ಮಿಯಾರು ಇಲ್ಲಿ ಬಂದಿತ್ರಿ ಬೆಳಗ್ಗೆ.
ಅದು ಬೆಳ್ಳುಳ್ಳಿ ಇದಕ್ಕ ಇದನ್ನ ಮಾಡವ ಅದನ್ನ.
ಎಲ್ಲ ಕಾಣಿಸಲ್ಲ. ಇದು ಹೊಲ್ದಲ್ಲೆಲ್ಲ ಬೆಳಿತಲ್ಲ ಮಮ್ಮಿ ಇದು?
ಹ್ಞೂ, ಎರೆಯಾಗ ಬೆಳೆ.
ಎರೆ ಅಂದ್ರಿ ಕರ್ರಂದ್ ಮಣ್ಣು ಇರ್ತೈತಿ ನೋಡ್ರಿ ಹೊಲ್ದಾಗ, ಅಲ್ಲಿ ಬೆಳಿತೈತ್ರಿ ಇದು.
ಹ್ಞೂ.
ಹ್ಞೂ, ಚಲೋ ಇರ್ತ್ರಿ.
ಅಪರೂಪ ರೀ ಅದು ಸಿಗೋದು, ಸಿಕ್ಕಾಗ ತಿಂದ್ಬಿಡ್ಬೇಕು ತಗ.
ಹ್ಞೂ.
ಅಕ್ಕರ್ಕಿ ಅಂದ ಕೂಡಲೇ ನನಗಂತೂ.
ಇಲ್ಲಿ ಅಮ್ಮ ಒಬ್ಬಾಕಿ ಅಮ್ಮ ಬರ್ತಾಳ್ರಿ ಮಾರಾಕ, ಅಮ್ಮ ಬಂದಿದ್ಲು ರೀ ನಮ್ಮ ಮಮ್ಮಿಯಾರ.
ಅಪ್ರ ಹ್ಞೂ. ಅಕ್ಕರ್ಕಿ, ಕೊತ್ತಂಬರಿ, ಕರಿಬೇ ಅಂದ್ಬಿಟ್ರು ನನಗೆ ಭಾಳ ಖುಷಿ ಆಗ್ಬಿಡ್ತು.
ಹಾಂ, ಅಂದ್ರಿ ಮತ್ತು ಈ ಪಲ್ಯ, ಈ ಪಲ್ಯ ಮತ್ತು ಈ ಪಲ್ಯ ಎಲ್ಲ ತೊಗೊಂಡಾರ.
ಹ್ಞೂ.
ಸೋಸಿ ತೊಳೆದು ಇಟ್ಟಾರ ನೋಡ್ರಿ ಇದನ್ನು. ರೊಟ್ಯಾಗ ತಿನ್ಬೇಕಲ್ಲ, ಇದ್ರ ಪಲ್ಯ ಮಾಡ್ತಾರೆ ಮಮ್ಮಿ ಇದ್ರದ್ದು.
ಹ್ಞೂ. ಹ್ಞೂ, ಮಾಡ್ತಾರ, ಮಾಡಿಲ್ಲ ನಾನು, ಸ್ವಲ್ಪ ಇತ್ತಲ್ಲ ಅದಕ್ಕೆ ಬಿಟ್ಟೆ.
ಹ್ಞೂ. ರೊಟ್ಯಾಗ ತಿನ್ನಕ್ಕೆ ಬರ್ತದೆ ಬಿಡ್ರಿ.
ಅದು 10 ರೂಪಾಯ್ಕ ಎರಡು.
5 ರೂಪಾಯ್ಗೆ ಒಂದು ಇಟ್ಟಿಟ.
5 ರೂಪಾಯ್ಗೆ ಒಂದು ಸೂಡು, ಒಂದಿಷ್ಟು ಎರಡೆರಡು ಗಿಡ ಅದಾವ. ಇದು ಕೂಡ ಮಾರಕೈತಿ ನೋಡ್ರಿ. ಇದು ಮಾರೋದು ಗೊತ್ತಿದ್ದಿಲ್ರಿ ನನಗೆ.
ಅಂದ್ರೆ ನಾವು ಹೆಸರೂರಾಗ ಹಂಗೆ ಹೊಲಕ್ಕೆ ಹೋದಾಗ ಹರ್ಕೊಂಬರ್ತಿದ್ರಲ್ರಿ ನಮ್ಮ ಮಮ್ಮಿಯಾರ.
ಅಕ್ರಿಗೆ. ಹ್ಞೂ. ನಿಜ ನನಗೆ ಗೊತ್ತಿದ್ದಿಲ್ಲ ಅಕ್ಕರ್ಕಿ ಮಾರೋದು.
ಅಕ್ಕರ್ಕಿ ಕರ್ಚಿಕಾಯಿ ಇವೆಲ್ಲ ಮಾರೋದು ನನಗೆ ಗೊತ್ತಿದ್ದಿಲ್ಲ. ಅಲ್ಲಿ ಹೆಸರು ಇರತ್ತನ ಇಲ್ಲಿ ಕುಷ್ಟಿಗೆ ಬಂದಿಂದ ಗೊತ್ತಾದ್ ನೋಡ್ರಿ.
ಮಾರ್ತಾರೆ ಇಲ್ಲೆಲ್ಲ ಕರ್ಚಿಕಾಯಿ ಮಾರ್ತಾರೆ.
ಹ್ಞೂ.
ಎಷ್ಟು ಭಾಗ್ಯ ಕರ್ಚಿಕಾಯಿ ಅಂದ್ರೆ ಅಲ್ಲ ಮಮ್ಮಿ, ಅವು ಯಾವ್ದೇ ಅದು ಅದ್ರ ಸೀಸನ್ ಇದ್ದೇ ಇಲ್ಲಿ ಬಂದಿರ್ತಾನ್ರಿ ಅವತ್ತು ಅಜ್ಜ, ಎಲ್ಲರೂ ಬಡದಾಡಿ ತೊಗೊಂತಿರ್ತಾರೆ ನೋಡ್ರಿ.
ಹ್ಞೂ. ಬಡ್ದಾಡಿ ತೊಗೊಂಬಿಡ್ತಾರೆ ನೋಡಿ, ಖಾಲಿ ಆಗ್ಬಿಡ್ತಾವ.
ಎಲ್ಲ ಅಡುಗೆ ರೆಡಿಯಾಗಿದೆ.
ಸಾಕು, ಕಟ್ ಮಾಡಿ.
ನೋಡ್ರಿ, ಈಗ ರಾತ್ರಿ ಆಗೈತ್ರಿ. ನಮ್ಮ ಅಕ್ಕ ಇಲ್ಲಿ ಅನ್ನಕ್ಕೆ ಇಟ್ಟಾಳ ನೋಡ್ರಿ. ಇವತ್ತು ಅಡಿಗೆ ಏನೇ ಇದ್ದಿಲ್ರಿ, ಹಂಗಾಗಿ ಸ್ವಲ್ಪ ಅನ್ನಕ್ಕೆ ಇಟ್ಟಾಳ್ರಿ. ಇಲ್ಲಿ ಮುಂಜಾನೆ ಮಾಡಿದ್ದು ರೊಟ್ಟಿ ಅದಾವ್ರಿ ನೋಡ್ರಿ. ರೊಟ್ಟಿಗೆ ಏನಾರು ಮಾಡ್ಬೇಕಂತ ಮಮ್ಮಿ ಏನಾರನ್ನ ಕೇಳ್ಬೇಕ್ರಿ. ಮಾಡ್ಬೇಕಂತಂದ್ರೆ ಏನಾರ ಮಾಡ್ತೀವಿ ರೀ. ರೀ ಸಮಯ ಕುಂತಾಳ ನೋಡ್ರಿ. ಏನಾಗೈತಿ? ಹಾಂ ಸಮಕ್ಕ, ಸಮಕ್ಕ, ಹ್ಞೂ ಹ್ಞೂ ಸಮಕ್ಕ. ಇಲ್ಲೇ ಅನ್ನಕ್ಕೆ ಇಟ್ಟಾಳ್ರಿ. ಬರ್ರಿ, ಹೊರಗೆ ಹೋಗಣ್ರಿ.
ರೀ ಮಧ್ಯಾಹ್ನ ನಮ್ಮ ಮಮ್ಮಿಯವರು ಸಾಂಬಾರು ಪಲ್ಯ ಇದನ್ನೆಲ್ಲ ಮಾಡಿದ್ರಲ್ರಿ. ಸಾಂಬಾರು ಆಗೈತಿ, ಇದು ಪಲ್ಯ ಆಗೈತ್ರಿ. ಸಾಂಬಾರು ಎಷ್ಟೈತಿ, ಒಂದು ಸ್ವಲ್ಪ ಮೊಸರು ಐತ್ರಿ. ಅನ್ನ ಮಾಡಕ್ಕೆ ಇಟ್ಟೈತಿ. ಬರ್ರಿ ಹೊರಗೆ ಹೋಗೋಣ. ಈಗ ಇಷ್ಟು ಅಡಿಗೆ ಐತಿ, ಮತ್ತೇನಾರು ಮಾಡ್ಬೇಕಂತ ಕೇಳೋಣ್ರಿ. ಇಲ್ಲೇ ನಮ್ಮ ಅಪ್ಪಾಜಿಯವ್ರು ಕುಂತಾರ ನೋಡ್ರಿ.
ಏನು ಮಾಡಕತ್ತೀರ?
ಅನ್ನಕ್ಕಿಟ್ಟಿವಿ.
ಏನು ಮಾಡ್ತೀರ?
ಹ್ಞೂ.
ನಿಮ್ಮ ಮಮ್ಮಿಗೆ ಏನು ಜಡ ಆಗೈತೆ ಸ್ವಲ್ಪ?
ಹ್ಞೂ.
ಗುಳಿಗೆ ತಗೋಬೇಕಲ್ಲ. ಹಾಂ.
ಜೋರೇ ಮಾತಾಡ ಮಮ್ಮಿ.
ಕೋಲ್ಡ್ ಐತಲ್ಲ, ಕೋಲ್ಡ್ ನೆಗಡಿ.
ಹಾಂ.
ನಮ್ಮ ಸಿದ್ದು ಮುಖಂಡ
ಮೊನ್ನೆ ಒಂದು ಸ್ವಲ್ಪ ಔಷಧ ಸ್ವಲ್ಪ ತೊಗೊಂಬಂದಿವ್ರಿ.
ಹ್ಞೂ.
ಜಡ ಆದಂಗೆ ಆಗೈತ್ರಿ ಮಮ್ಮಿಯವ್ರಿಗೆ.
ಊಟ ಮಾಡಿ ಅವು ಗುಳಿಗೆ ಅದಾವಲ್ಲ, ಗುಳಿಗೆ ತೊಗೊಂಬಂದಿವಿ.
ಹ್ಞೂ. ಮೊನ್ನೆ ಒಂದ್ಸತಿ ಆಸ್ಪತ್ರೆ ತೋರ್ಸ್ಕೊಂಬಂದಿಲ್ಲ.
ಮೊನ್ನೆ ತೋರ್ಸ್ಕೊಂಬಂದು ಗುಳಿಗೆ ಅದಾವಲ್ಲ.
ಹ್ಞೂ.
ಸಿದ್ದು ಮಕ್ಕ ನಂಗೆ
ಅವು ಊಟ ಒಂದು
ಊಟ ಈ ಸಾಲಿದ್ದ ಬಂದು ಊಟ ಮಾಡ್ಯಾನ. ನೀ ಈಗ ಹೊತ್ತು ಮುನಿಗುಂಡನ.
ಶಾಲೆ ತಗೊಂಡು.
ಈಗ ಎಬ್ಸನ್ ತಡಿ, ಅನ್ನ ಮಾಡ್ಲವ್ರು ಇಟ್ಟಿ ನಮ್ಮ ಅನ್ನ.
ಹ್ಞೂ.
ಈಗ ಒಂದು 15 ದಿನ ಇಷ್ಟ, ಇದು ಮಿರ್ಗಿನ ಮಳೆ ಹೋಗತನ ಇಷ್ಟ.
ಹ್ಞೂ.
ಒಂಥರ ವಾತಾವರಣ ಇಷ್ಟೊತ್ನ್ಯಾಗ ತಣ್ಣಗಿರ್ತೈತಿ.
ಕೋಲ್ಡ್ ಐತು. ಒಂದು 15 ದಿವಸ ಈಗ ಮಳೆ ಹೋಗ್ಬೇಕಾದ್ರೆ.
15 ದಿವ್ಸ.
ನೀವು ಹೋಗಿ ಅನ್ನ ಮಾಡಿರಿ, ಊಟ ಮಾಡಿ ಗುಳಿ ಕೊಡಕ್ಕೆ ಬರ್ತೇವೆ.
ಹ್ಞೂ.
ಸಾಂಬಾರು ಐತಿ, ರೊಟ್ಟಕ್ಕೆ ಏನಾರು ಮಾಡ್ತೀರೇನು?
ಏನು ಮಾಡೋದೇನು ಬೇಡ.
ಏನೈತಿ? ತರಕಾರಿ ಏನಾರು ಐತೇನು?
ಮಾಡ್ತೀನಿ ತಡಿ.
ತಡಿ, ಇತ್ತ ಇತ್ತ ಬಾಯ್. ನೋಡ್ತೀನಿ ತಡಿ.
ಏನು ಟಮಾಟೆ ಹಣ್ಣು, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಅದಾವ. ಆಲೂಗಡ್ಡೆ ನಾಲ್ಕು.
ಆಲೂಗಡ್ಡೆ ಮಾಡ್ಬಿಡಂದೇನು?
ಆಲೂಗಡ್ಡೆ ಮಾಡ್ಬೇಕು.
ನಡ್ತಿ ತಿನ್ನ ನನಗೂ.
ಹ್ಞೂ.
ಏನೋ ಸ್ವಲ್ಪ ಸಪ್ಪನ್ ಬೇಳೆ ಹಾಕ್ಬಿಡಂತ.
ಹಾಕ್ಬಿಡು ಸುಮ್ಮನೆ ಸೊಪ್ಪನ್ ಬೇಳೆ.
ರೊಟ್ಟಿ ತಿನ್ನಕ್ಕೆ.
ರೊಟ್ಟಿ ಹಾಕೊಂಡು ತಿಂದ್ಬಿಡು.
ಸಣ್ಣ ಪುಟ್ಟ್ಯಾಗ ನೀರಿಟ್ಟು, ನೀರು ಕಾದಿಂದ ಒಂದಿಷ್ಟು ಬೇಳೆ ಹಾಕ್ಬಿಟ್ಟು ಗಡ ಕುದಿಯೋದ.
ಹ್ಞೂ.
ಸೊಪ್ಪನ್ ಬೇಳೆ ರೊಟ್ಟಿ ಕೊಟ್ಬಿಡು ಅಂತ.
ಹ್ಞೂ.
ಸುಮ್ಮನೆ ಮತ್ತೆ ಆಲೂಗಡ್ಡೆ ಟೊಮೆಟೊ ಇಷ್ಟೇ.
ಅಷ್ಟು ಮಾಡಿಬಿಡು ಹೋಗು.
ಹ್ಞೂ.
ಬಾಯ್.
ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತೆ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹ್ಞೂ, ಹಳೆ ಮಳೆ ಅಂತೀವಿ ಅಂತ ಬೇಜಾರು ಮಾಡ್ಕೋಬೇಡ್ರಿ.